ಎಲ್ಲರಿಗೂ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ ದೊಡ್ಡವರ ದಾರಿ ಪಾಠದ ಬಗ್ಗೆ ತಿಳ್ಕೊಂಡಿದ್ವಿ ಹಿಂದಿನ ವಿಡಿಯೋದಲ್ಲಿ. ಇವತ್ತು ನಾವು 6ನೇ ತರಗತಿಯ ಗಂಧರ್ವಸೇನ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಗಂಧರ್ವಸೇನ ಪಾಠದ ಹೆಸರು. ಒಂದು ದಿನ ಒಬ್ಬ ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದನು. ಅವನ ರೋದನಕ್ಕೆ ಕಾರಣವೇನೆಂದು ರಾಜ ಪ್ರಶ್ನಿಸಿದ. ಮಂತ್ರಿಯು ಸಿಂಹಾಸನವನ್ನು ಚಿಮ್ಮಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದ. ಗಂಧರ್ವಸೇನ ಪಾಠದಲ್ಲಿ ಒಂದು ದಿನ ಒಬ್ಬ ರಾಜ ಒಡ್ಡೋಲಗ ಅಂತಂದರೆ ಸಭೆನ ನಡೆಸ್ತಿರ್ತಾನೆ. ಆವಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಅಲ್ಲಿಗೆ ಬರ್ತಾನೆ. ಅವನು ಅದಕ್ಕೆ ರಾಜ ಅವನು ಅಳ್ತಿದ್ದಕ್ಕೆ, ಅವ್ನು ರೋದನೆ ಮಾಡ್ತಿದ್ದ, ಅವನು ಅಳುತ್ತಿದ್ದ ಕಾರಣ ಏನು ಅಂತ ಪ್ರಶ್ನೆ ಮಾಡ್ತಾನೆ. ಏನಾಯಿತು, ಯಾಕೆ ಅಳ್ತಾ ಇದೀಯಾ ಅಂತ ಮಹಾರಾಜ ಮಂತ್ರಿಗೆ ಕೇಳ್ತಾನೆ. ಅದಕ್ಕೆ ಮಂತ್ರಿ ಸಿಂಹಾಸನವನ್ನು ನಮಸ್ಕರಿಸಿ ಅದಕ್ಕೆ ಚಿಮ್ಮಿಸಿ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿ ತನ್ನ ನಾಲ್ಗೆನ ಉದ್ದ ಮಾಡಿ ಹೇಳ್ತಾನೆ, ಮಹಾರಾಜರೇ, ಗಂಧರ್ವಸೇನ ತೀರ್ಕೊಂಡ್ರಂತೆ ಅಂತ ಹೇಳ್ತಾ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾನೆ. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ 4 ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದ. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ಅಂತಃಪುರಕ್ಕೆ ಬಂದ. ಹಂಗೆ ಗಂಧರ್ವಸೇನ ತೀರ್ಕೊಂಡ ಅಂತ ಮಂತ್ರಿ ಹೇಳಿ ಮೂರ್ಛೆ ಹೋಗ್ಬಿಡ್ತಾನೆ. ಆವಾಗ ರಾಜ ಸಭೆನ ಅಲ್ಲೇ ನಿಲ್ಲಿಸಿ ಪರಿಸಮಾಪ್ತಿಗೊಳಿಸಿ ರಾಜನು ಸಹ ಕಣ್ಣೀರನ್ನ ಸುರಿಸ್ತಾ ಗಂಧರ್ವಸೇನರ ಆತ್ಮಶಾಂತಿಗೋಸ್ಕರ 4 ದಿನ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆಯನ್ನು ಮಾಡಬೇಕು ಅಂತ ಎಲ್ಲರಿಗೂ ಆಜ್ಞೆನ ಹೊರಡಿಸ್ತಾನೆ. ಮಂತ್ರಿ ಆರೈಕೆ ಮಾಡಿ ಅಂತ ರಾಜರ ಭಟ್ಟಕ್ಕೆ ತಿಳಿಸಿ ರಾಜ ಅಂತಃಪುರಕ್ಕೆ ಬರ್ತಾನೆ. ರಾಜ ಅಲ್ಲಿಯೂ ಕರುಳು ಕಿತ್ತು ಬರುವಂತೆ ಅಳತೊಡಗಿದ. ರಾಣಿಯರು ಅವನ ಶೋಕಕ್ಕೆ ಕಾರಣವನ್ನು ಕೇಳಿದರು. ಗಂಧರ್ವಸೇನರು ತೀರಿಕೊಂಡರು ಎಂದು ರಾಜ ಗದ್ಗದ ಕಂಠದಿಂದ ಹೇಳಿದಾಗ ರಾಜನ ದುಃಖ ತಮ್ಮ ದುಃಖ ಎಂದು ಅವರು ಕೂಡ ಕರುಳು ಹಿಂಡುವಂತೆ ಎದೆ ಬಡಿದುಕೊಂಡು ಅಳಲಾರಂಭಿಸಿದರು. ಇಡೀ ಅಂತಃಪುರ ದುಃಖ ಹಾಗೂ ಗೊಂದಲದಿಂದ ತುಂಬಿತು. ಅಲ್ಲಿ ಪರಿಸಮಾಪ್ತಿಗೊಳಿಸ್ತಾನೆ ಸಭೆನ ರಾಜ. ಪರಿಸಮಾಪ್ತಿಗೊಳಿಸಿ ರಾಜ ಅಲ್ಲಿಂದ ಕರುಳು ಕಿತ್ಕೊ ಬರೋ ಥರ ಅಳ್ತಾ ಇರ್ತಾನೆ. ರಾಣಿಯವರು ಕೇಳ್ತಾರೆ, ಅವನ ಶೋಕಕ್ಕೆ ಏನಕ್ಕೆ ಹಿಂಗೆ ಅಳ್ತಿದ್ರೆ, ಏನಾಯಿತು ಅಂತ ರಾಣಿಯರು ಕೇಳ್ತಾರೆ. ಆಗ ಗಂಧರ್ವಸೇನ ತೀರ್ಕೊಂಡ್ರಂತೆ ಅಂತ ದುಃಖದ ಗಂಟಲಿನ ಗದ್ಗದ ಗಂಟಲಿನಿಂದ ಹೇಳ್ತಾನೆ. ಆವಾಗ ರಾಜನ ದುಃಖ ತಮ್ಮ ದುಃಖ ಅಂತ ರಾಣಿಯರು ತಿಳಿದು ಅವರು ಸಹ ಕರುಳು ಹಿಂಡೋ ಥರದಲ್ಲಿ ಅವರು ಅಳೋಕೆ ಸ್ಟಾರ್ಟ್ ಮಾಡಿದ್ರು. ಇಡೀ ಅಂತಃಪುರ, ಇಡೀ ಅರಮನೆ ಫುಲ್ ಅವರು ಬರೀ ದುಃಖದಿಂದ ಮತ್ತೇನೋ ಗೊಂದಲಮಯವಾಗಿ ಇರುತ್ತೆ.
ರಾಣಿಯ ಸೇವಕಿಯೊಬ್ಬಳಿಗೆ ಈ ಎಲ್ಲ ಗೊಂದಲ ಏಕೆಂದು ತಿಳಿಯಲಿಲ್ಲ. ಅವಳು, ಮಹಾರಾಣಿಯರೇ, ಎಲ್ಲರೂ ಏಕೆ ಅಳುತ್ತಿದ್ದಾರೆ ಎಂದು ಕೇಳಿದಳು. ರಾಣಿ ನಿಟ್ಟುಸಿರು ಬಿಟ್ಟು, ಪಾಪ ಗಂಧರ್ವಸೇನರು ತೀರಿಕೊಂಡರಂತೆ ಎಂದಳು. ಸೇವಕಿ ಚುರುಕು ಬುದ್ಧಿಯವಳು. ಅವಳು ಆಲೋಚನೆ ಮಾಡಿದಳು. ಈ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ಆತಂಕದಿಂದ ರಾಣಿಯ ಬಳಿ ಕೇಳಿದಳು. ರಾಣಿಯ ಸೇವಕಿ ಒಬ್ಳು ಇರ್ತಾಳೆ, ಅವಳಿಗೆ ಈ ಗೊಂದಲ ಅನಿಸುತ್ತೆ, ಏನಕ್ಕೆ ಇವರೆಲ್ಲ ಅಳ್ತಿದ್ದಾರೆ, ಮಹಾರಾಣಿ ನೀವೆಲ್ಲ ಏನಕ್ಕೆ ಅಳ್ತಿದ್ದೀರಾ ಅಂತ ಆ ಸೇವಕಿ ಕೇಳ್ತಾಳೆ. ಅದಕ್ಕೆ ರಾಣಿ ನಿಟ್ಟುಸಿರು ಬಿಟ್ಟು ಹೇಳ್ತಾಳೆ, ಪಾಪ ಗಂಧರ್ವಸೇನ ತೀರಿಕೊಂಡರಂತೆ ಅಂತ ಹೇಳ್ತಾರೆ. ಅದಕ್ಕೆ ಸೇವಕಿ ಚುರುಕು ಬುದ್ಧಿಯವಳು, ತುಂಬ ಬುದ್ಧಿವಂತ ಇರ್ತಾಳೆ. ಅವಳು ಕೇಳ್ತಾಳೆ, ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿ ಅವಳು ಕೇಳ್ತಾಳೆ, ಏನು ಈ ಗಂಧರ್ವಸೇನರಿಗೂ ನಮ್ಮ ಮಹಾರಾಜರಿಗೂ ಏನು ಸಂಬಂಧ ಅಂತ ಕೇಳ್ತಾಳೆ. ರಾಣಿ ಅದು ತನಗೆ ಗೊತ್ತಿಲ್ಲವೆಂದು ನುಡಿದು ರಾಜನ ಬಳಿ ಓಡಿ ಹೋಗಿ ಗಂಧರ್ವಸೇನ ಯಾರು ಎಂದು ಕೇಳಿದಳು. ರಾಜನಿಗೂ ಗೊತ್ತಿಲ್ಲ. ಆತ ಕಣ್ಕಣ್ಬಿಟ್ಟು ತಾನೆಂಥ ಮೂರ್ಖತನದ ಕೆಲಸ ಮಾಡಿದೆ ಅಂದುಕೊಂಡು ಕೂಡಲೇ ಆಸ್ಥಾನಕ್ಕೆ ತೆರಳಿದ. ಆ ಸೇವಕಿ ಕೇಳ್ತಾಳಲ್ಲ ಮಹಾರಾಣಿನ, ನಮ್ಗೆ ರಾಜರಿಗೂ ಈ ಗಂಧರ್ವಸೇನರಿಗೂ ಏನು ಸಂಬಂಧ, ಏನಕ್ಕೆ ಹಿಂಗೆ ಅಳ್ತಿದ್ದಾರೆ, ಏನು ಸಂಬಂಧ? ಅದಕ್ಕೆ ರಾಣಿನೂ ಸಹ ಹೋಗ್ಬಿಟ್ಟು ರಾಜನ ಹತ್ರ ಕೇಳ್ತಾಳೆ, ಈ ಗಂಧರ್ವಸೇನ ಯಾರು, ಅವ್ರಿಗೂ ನಿಮಗೂ ಏನು ಸಂಬಂಧ ಅಂತ. ಅದಾದಮೇಲೆ ನೆಕ್ಸ್ಟು ರಾಜನು ಹೇಳ್ತಾನೆ, ನನಗದು ಗೊತ್ತಿಲ್ಲ. ಅವಾಗ ಕಣ್ಕಂಡ್ಬಿಟ್ಟು ಎಷ್ಟು ಅಯ್ಯೋ ನಾನು ಎಂಥ ದಡ್ಡ ಅಂತ ಅಂದ್ಕೊಂಡು ಸಭೆಗೆ ಹೋಗ್ತಾನೆ, ಆಸ್ಥಾನಕ್ಕೆ ಹೋಗ್ತಾನೆ ಅಲ್ಲಿಗೆ. ಈಗಾಗಲೇ ವೈದ್ಯರ ಉಪಚಾರದಿಂದ ಸುಧಾರಿಸಿಕೊಂಡಿದ್ದ ಮಂತ್ರಿಯನ್ನು ಕರೆಸಿಕೊಂಡು, ಮಂತ್ರಿಗಳೇ, ಯಾರು ಈ ಗಂಧರ್ವಸೇನ ಎಂದು ಪ್ರಶ್ನಿಸಿದ. ಮಹಾರಾಜರೇ, ದಯವಿಟ್ಟು ಕ್ಷಮಿಸಿ, ಗಂಧರ್ವಸೇನರು ಯಾರೆಂಬುದು ನನಗೆ ತಿಳಿದಿಲ್ಲ. ಆದರೆ ಪಡೆಯ ಮುಖ್ಯಸ್ಥನು ಅಳುತ್ತಿರುವುದನ್ನು ಕಂಡು ನಾನು ಅತ್ತೆ ಎಂದು ಮಾರ್ನುಡಿದನು. ಆಲ್ರೆಡಿ ಮೂರ್ಛೆ ಹೋಗಿದ್ದ ಮಂತ್ರಿ ಸುಧಾರಿಸ್ಕೊಂಡು ಸ್ವಲ್ಪ ಪರವಾಗಿಲ್ಲ ಚೇತರಿಸ್ಕೊಂಡಿರ್ತಾನೆ. ಆವಾಗ ಮಹಾರಾಜರು ಆಸ್ಥಾನಕ್ಕೆ ಮಂತ್ರಿನ ಕರೆಸ್ತಾರೆ. ಮಂತ್ರಿನ ಕರೆಸಿ ಕೇಳ್ತಾರೆ, ಯಾಕಂದರೆ ಗಂಧರ್ವಸೇನ ತೀರ್ಕೊಂಡ್ರು ಅಂತ ಹೇಳಿದ ಮಂತ್ರಿ ಅಲ್ವ, ಸೊ ಅದ್ರಿಂದ ಮಂತ್ರಿನ ಕೇಳ್ತಾರೆ, ಯಾರು ಈ ಗಂಧರ್ವಸೇನ ಅಂತ. ಆಗ ಮಂತ್ರಿನೂ ಹೇಳ್ತಾನೆ, ದಯವಿಟ್ಟು ಕ್ಷಮಿಸಿ ಮಹಾರಾಜರು, ನನಗೆ ಈ ಗಂಧರ್ವಸೇನ ಯಾರು ಅನ್ನೋದು ಗೊತ್ತಿಲ್ಲ, ಆದರೆ ಪಡೆಯಲ್ಲಿ ಒಬ್ಬ ಪಡೆಯ ಮುಖ್ಯಸ್ಥ ಗಂಧರ್ವಸೇನ ತೀರ್ಕೊಂಡ್ರು ಅಂತ ಗಟ್ಟಿಯಾಗಿ ಹೇಳ್ತಿದ್ದ, ಅದನ್ನು ನಾನು ಹತ್ತೆ ಅಂತ ಹೇಳ್ತಾನೆ. ಮಹಾರಾಜನ ಕೋಪ ನೆತ್ತಿಗೇರಿತು. ನೀನೊಬ್ಬ ಮೂರ್ಖ, ಕೂಡಲೇ ಹೋಗಿ ಗಂಧರ್ವಸೇನ ಯಾರೆಂದು ಪತ್ತೆ ಮಾಡಿಕೊಂಡು ಬಾ ಎಂದು. ಮಂತ್ರಿ ಅವನಿಗೆ ವಂದಿಸಿ, ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂದುಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ ಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವಸೇನ ಯಾರು ಎಂದು ಪ್ರಶ್ನಿಸಿದ. ಸ್ವಾಮಿ, ಅವರು ಯಾರು ಏನಾಗಿದ್ದರು ಎಂದು ನನಗೆ ತಿಳಿಯದು. ಆದರೆ ಅವರು ತೀರಿಕೊಂಡರೆಂದು ಸ್ವತಃ ನನ್ನ ಹೆಂಡತಿಯೇ ಅಳುತ್ತಿದ್ದಳು. ಈ ಸುದ್ದಿಯನ್ನು ನಿಮಗೆ ಹೇಳಬೇಕೆನಿಸಿತು, ಬಂದು ಹೇಳಿದೆ ಎಂದನು. ರಾಜ ಬೈತಾನೆ, ಬೈದು ಕಳಿಸ್ತಾನೆ ಮಂತ್ರಿಗೆ, ಯಾರದು ಅಂತ ನೋಡ್ಕೊಂಡು ಈಗ ತಿಳ್ಕೊಂಬ ಹೋಗು ಅಂತ. ಮಂತ್ರಿ ತನಗೆ ತಾನು ಬೈಕೊಂಡು ಹೋಗಿ ಆ ಪಡೆಯ ಮುಖ್ಯ ಅದಕ್ಕೆ ಬೈಕೋತಾನೆ. ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು ಅಂತ ತನಗೆ ತಾನೇ ಅಂದ್ಕೊಂಡು ಬುದ್ಧಿವಾದ ತನಗೆ ತಾನೇ ಹೇಳ್ಕೊಂಡು ಮಂತ್ರಿ ಪಡೆಯ ಮುಖ್ಯಸ್ಥನ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ಈ ಗಂಧರ್ವ ಸೇನೆ ಯಾರು ಅಂತ. ಅದಕ್ಕೆ ಪಡೆಯ ಮುಖ್ಯಸ್ಥ ಅಂತಾನೆ, ಸ್ವಾಮಿ ಅವ್ರು ಯಾರು ಏನಾಗಿದ್ರು ಅಂತ ನಂಗೆ ಗೊತ್ತಿಲ್ಲ, ಅವ್ರು ಒಟ್ಟಿನಲ್ಲಿ ತೀರ್ಕೊಂಡಿದ್ರು, ನನ್ನ ಹೆಂಡ್ತಿನೇ ಅದನ್ನು ಬಂದು ಹೇಳಿದ್ಲು, ಅದನ್ನ ನಿಮಗೆ ನಾನು ಹೇಗೆ ಹೇಳಬೇಕು ನಿಮಗೆ ಅನ್ನಿಸ್ತು ಅಂತ ಪಡೆಯ ಮುಖ್ಯಸ್ಥ ಮಂತ್ರಿಗೆ ಹೇಳ್ತಾನೆ. ಮಂತ್ರಿ ತಲೆಯ ಮೇಲೆ ಕೈ ಹೊತ್ತು ಕುಳಿತ. ಇರಲಿ, ಇವನ ಹೆಂಡತಿಯನ್ನು ವಿಚಾರಿಸೋಣ ಎಂದು ಇಬ್ಬರು ಆತನ ಮನೆಗೆ ಹೋಗಿ ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳಿದರು. ಮಂತ್ರಿ ಈಗ ಅಯ್ಯೋ ಇದೊಂದು ತಲೆನೋವು ಅಂತ ತಲೆ ಮೇಲೆ ಕೈ ಹೊತ್ತಿ, ಆಗಲಿ ಇರಲಿ, ಪಡೆಯ ಮುಖ್ಯಸ್ಥನ ಹೆಂಡ್ತಿನ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಪಡೆಯ ಮುಖ್ಯಸ್ಥನ ಮನೆಗೆ ಹೋಗ್ತಾರೆ. ಪಡೆಯ ಮುಖ್ಯಸ್ಥನ ಹೆಂಡ್ತಿನ ವಿಚಾರಿಸ್ತಾರೆ, ಯಾರಮ್ಮ ಈ ಗಂಧರ್ವಸೇನ ಎಂದು ಕೇಳ್ತಾರೆ. ಅದಕ್ಕೆ ಅವಳು ಅಂತಾಳೆ, ಅವಳು, ಸ್ವಾಮಿ ಗಂಧರ್ವಸೇನರ ಪರಿಚಯ ನನಗಿಲ್ಲ. ಈ ದಿವಸ ಬೆಳಗ್ಗೆ ಸ್ನಾನ ಮಾಡಲಿಕ್ಕೆ ಕೆರೆಗೆ ಹೋಗಿದ್ದೆ. ಅಲ್ಲಿ ಮಡಿವಾಳ್ತಿ ತನ್ನ ಗಂಧರ್ವಸೇನ ಸತ್ತಿದ್ದಾನೆಂದು ಬಾಯಿ ಬಡಿದುಕೊಂಡು ಒಂದೇ ಸಮನೆ ಅಳುತ್ತಿದ್ದಳು. ಅದನ್ನು ನೋಡಿ ನಾನು ಅತ್ತೆ ಗಂಡನ ಬಳಿ ಹೇಳಿದೆ ಎಂದಳು. ಅದಕ್ಕೆ ಗಂಧರ್ವಸೇನ ಯಾರು ಅಂತ ಮಂತ್ರಿ ಪಡೆಯ ಮುಖ್ಯಸ್ಥನ ಹೆಂಡ್ತಿನ ಕೇಳ್ತಾರೆ. ಪಡೆಯ ಮುಖ್ಯಸ್ಥನ ಹೆಂಡ್ತಿನೂ ಹೇಳ್ತಾರೆ, ಸ್ವಾಮಿ ಗಂಧರ್ವಸೇನರ ಪರಿಚಯ ನಂಗಿಲ್ಲ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ರು ನನ್ನ ಪರಿಚಯ ಇಲ್ಲ. ಆದರೆ ಇವತ್ತು ನಾನು ಸ್ನಾನ ಮಾಡೋಕ್ಕೆ ಕೆರೆ ಕಡೆಗೆ ಹೋಗಿದ್ದಾಗ ಮಡಿವಾಳ್ತಿ ತನ್ನ ಗಂಧರ್ವಸೇನ ತೀರ್ಕೊಂಡ ಅಂತ ಅಳ್ತಿದ್ಲು. ಅದನ್ನು ನೋಡಿ ನಾನು ಅತ್ತೆ, ಅದನ್ನು ಬಂದು ನನ್ನ ಗಂಡನ ಬಳಿ ಹೇಳಿದೆ ಅಂತ ಪಡೆಯ ಮುಖ್ಯಸ್ಥನ ಹೆಂಡತಿ ಮಂತ್ರಿಗೆ ಹೇಳ್ತಾಳೆ. ಮಂತ್ರಿಗೆ ತಲೆ ಸುತ್ತಿದಂತಾಯಿತು. ಈ ಗಂಧರ್ವಸೇನ ಯಾರು? ತಲೆ ತಲೆ ಚಚ್ಚಿಕೊಂಡ. ಏನೇ ಆಗಲಿ ಎಂದುಕೊಂಡು ಅವರೆಲ್ಲರೂ ಈ ಮಡಿವಾಳ್ತಿಯ ಮನೆಗೆ ಹೋಗಿ ಗಂಧರ್ವ ಸೇನ ಯಾರು ಎಂದು ಕೇಳಿದರು. ಪಡೆಯ ಮುಖ್ಯಸ್ಥನ ಹೇಳ್ತಾನೆ, ನಂಗೆ ಯಾರು ಗೊತ್ತಿಲ್ಲ, ಮಡಿವಾಳ್ತಿ ಹೇಳ್ತಿದ್ಲು. ಅಯ್ಯೋ ತಲೆ ಚಚ್ಕೋತಾನೆ, ತಲೆ ಸುತ್ತಿದಂಗೆ ಮಂತ್ರಿಗಾಗುತ್ತೆ. ಮಡಿವಾಳ್ತಿ ಮನೆಗೆ ಎಲ್ಲರೂ ಹೋಗ್ತಾರೆ. ಮಡಿವಾಳ್ತಿ ಮನೆಗೆ ಹೋಗ್ಬಿಟ್ಟು ಗಂಧರ್ವಸೇನ ಯಾರು ಅಂತ ಕೇಳ್ತಾರೆ. ಅವಳು ದುಃಖಿಸತೊಡಗಿದಳು. ಸ್ವಾಮಿ, ನನಗೆ ಅದೃಷ್ಟವಿಲ್ಲ, ಈಗಲೂ ನನ್ನ ಹೃದಯ ಅವನಿಗಾಗಿ ಮಿಡಿಯುತ್ತಿದೆ. ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ, ನನ್ನ ಮಗನಿಗಿಂತಲೂ ಹೆಚ್ಚಾಗಿ ಅವನನ್ನು ಮುದ್ದಿನಿಂದ ಬೆಳೆಸಿದೆ. ನಮ್ಮ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ಳುತ್ತಿದ್ದ ಸ್ವಾಮಿ. ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕಿಬಿಟ್ಟ ಎಂದು ಬೊಬ್ಬಿಟ್ಟು ಅತ್ತಳು. ಇದನ್ನು ಕೇಳಿದ ಮಂತ್ರಿ ಮುಖ್ಯಸ್ಥನು ಅವನ ಹೆಂಡತಿ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡು ಅಲ್ಲಿಂದ ಕಂಬಿ ಕಿತ್ತರು. ಮಡಿವಾಳ್ತಿ ಮನೆಗೆ ಹೋಗ್ತಾರೆ. ಮಡಿವಾಳ್ತಿ ಮನೆಗೆ ಹೋಗ್ಬಿಟ್ಟು ಈ ಗಂಧರ್ವಸೇನ ಯಾರು ಅಂತ ಕೇಳ್ತಾರೆ. ಅದಕ್ಕೆ ಗಂಧರ್ವಸೇನ, ಸ್ವಾಮಿ, ನಂಗೆ ಅವ್ರ ಜೊತೆ ಅದೃಷ್ಟ ಇಲ್ಲ ಇರೋದಕ್ಕೆ ನನಗೆ ಈಗಲೂ ಸಹ ನನ್ನ ಹೃದಯದಲ್ಲಿ, ನನ್ನ ಮನಸ್ಸಲ್ಲಿ ನೋವು ಇದೆ. ಅವನಿಗೋಸ್ಕರ ನನ್ನ ಹೃದಯ ಮಿಡಿತಾ ಇದೆ ಅಂತ. ಅದು ಯಾರು ಅಂದರೆ ಗಂಧರ್ವಸೇನ ಅಂದರೆ ನನ್ನ ಪ್ರೀತಿಯ ಕತ್ತೆ, ಅವನ್ನ ನನ್ನ ಮಗನಿಗಿಂತನೂ ಹೆಚ್ಚಾಗಿ ಮುದ್ದಾಗಿ ನೋಡ್ಕೊಂಡು ಬೆಳೆಸಿದ್ದೆ ಅಂತ ಮಡಿವಾಳ್ತಿ ಹೇಳ್ತಾನೆ. ನಾನು ಎಲ್ಲ ವ್ಯವಹಾರನೂ ಅವನೇ ನೋಡ್ಕೊತಿದ್ದ ಗಂಧರ್ವಸೇನ, ಆದರೆ ರಾತ್ರಿ ಕಣ್ಮುಚ್ಬಿಟ್ಟ, ನನ್ನ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬಿಟ್ಟ ಅಂತ ಹೇಳ್ತಾ ಅಳತೊಡ್ತಾಳೆ ಮಡಿವಾಳ್ತಿ. ಇದನ್ನು ಕೇಳಿದ ಮಂತ್ರಿ, ಪಡೆ ಮುಖ್ಯಸ್ಥ, ಪಡೆ ಮುಖ್ಯಸ್ಥನ ಹೆಂಡತಿ ಒಬ್ರಿಗೊಬ್ರು ಮುಖ ನೋಡ್ಕೊತಾ ಅಲ್ಲಿಂದ ಕಾಲು ಕೀಳ್ತಾರೆ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶವನ್ನು ಹೇಳಿದ. ಗಂಧರ್ವಸೇನರು ಸತ್ತರೆಂದು ನಾವೆಲ್ಲರೂ ಶೋಕಿಸಿದ್ದೇವಲ್ಲ, ಅದು ಬೇರೆ ಯಾರೂ ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಎಂದು ಹೇಳಿದ. ರಾಜ ಅವನಿಗೆ ಹಿಗ್ಗಾ ಮುಗ್ಗಾ ಬೈದನು. ಆದರೆ ಶಿಕ್ಷಿಸದೆ ಬಿಟ್ಟು ಬಿಟ್ಟ. ಈ ಸುದ್ದಿ ಅಂತಃಪುರದ ರಾಣಿಯರ ಕಿವಿಗೆ ಮುಟ್ಟಿತು. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು ಎನ್ನುವಂತೆ ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ತಮ್ಮ ಪಕ್ಕೆಲುಬುಗಳು ನೋಯವರೆಗೂ ನಗುತ್ತಲೇ ಇದ್ದರು. ಮಂತ್ರಿ ಯಾರ ಮನೆಗೆ ಬರ್ತಾನೆ, ಬಂದ್ಬಿಟ್ಟು ರಾಜನ ಕಾಲಿಗೆ ಬಿದ್ದು ಏನಾಯಿತು ನಿಜ ವಿಷಯನ ನಿಜಾಂಶನ ಹೇಳ್ತಾನೆ. ನಾವು ಗಂಧರ್ವ ಸೇನೆ ತೀರ್ಕೊಂಡ್ರು ಅಂತ ನಾವೆಲ್ಲ ಶೋಕಾಚರಣೆ ಮಾಡಿದ್ವಲ್ಲ, ಅದು ಯಾರು ಅಲ್ಲ, ಮಡಿವಾಳ್ತಿಯ ಪ್ರೀತಿಯ ಕತ್ತೆ ಅಂತ ಮಂತ್ರಿ ಹೇಳ್ತಾನೆ. ಆಗ ರಾಜ ಮಂತ್ರಿಗೆ ಹಿಗ್ಗ ಮುಗ್ಗ ಚೆನ್ನಾಗಿ ಬೈತಾನೆ. ಆದರೆ ಅವ್ನಿಗೇನು ಶಿಕ್ಷೆ ಕೊಡಲ್ಲ, ಬಿಟ್ಬಿಡ್ತಾನೆ. ಇದು ಸುದ್ದಿ ಎಲ್ಲ ಅಂತಃಪುರಕ್ಕೆ ಹರಡುತ್ತೆ. ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ವು ಅಂತ ರಾಜ ಅವನ ಆಸ್ಥಾನಿಕರ ಮೂರ್ಖತನದಿಂದಾಗಿ ಈ ಥರ ಆಯಿತು ಅಂತ ರಾಣಿಯರೆಲ್ಲ ತಮ್ಮ ಪಕ್ಕೆಲುಬುಗಳು ನೋವು ಬರೋ ತನಕನೂ ಫುಲ್ ನಗೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದಿಷ್ಟು ಗಂಧರ್ವ ಸೇನಾ ಪಾಠದ ಸಾರಾಂಶ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಬಗ್ಗೆ ತಿಳ್ಕೊಂಡು ಎಲ್ಲರಿಗೂ ಧನ್ಯವಾದಗಳು.